ಸರಿ, ಬಾಯ್.
ನಿಧಾನ ಹೋಗೊಂದೆ.
ಸರಿ.
ಫಾಸ್ಟ್ ಹೋಗೋಣ. ನಿಲ್ಸ್ಕಿತ್ತು ನಿಲ್ಸ್ಕಿತ್ತು ಸುಸ್ತ.
ಹ್ಞೂ.
Happy journey.
Thank you. ನಾನು ಆಚಿಂದ ಆಚೆಗೆ ಯಲ್ಲಾಪುರಕ್ಕೆ ಹೋಗ್ತೀನಿ, ಹೋಗಿ ಬರ್ತೀನಿ.
ಹೀಗೆ ಅಮ್ಮಂಗೆ ಬಾಯ್ ಹೇಳಿಬಿಟ್ಟು ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಮೈನ್ ರೋಡ್ ಹೋಗಿ ನಮ್ಮ ಮನೆ ಹತ್ರ ಇರೋ ಆಂಜನೇಯ ದೇವಸ್ಥಾನಕ್ಕೆ ಒಂದು ಕೈ ಮುಗಿದ್ಬಿಟ್ಟು ಸೀದಾ ನನ್ನ ಫ್ರೆಂಡ್ ಮನೆಗೆ ಹೋಗಿ ಅಲ್ಲಿಂದ ಅವಳ ಹತ್ರ ಟ್ರೈಪಾಡ್ ಇಸ್ಕೊಂಡು ಹೈವೇ ಕಡೆ ಹೊರಟೇ ಬಿಟ್ಟೆ.
ಬಾಯ್.
ಥೂ, ವೀಕೆಂಡಲ್ಲೂ ಏನು ಟ್ರಾಫಿಕ್ ಗುರು ಬೆಂಗಳೂರಲ್ಲಿ. ತುಮಕೂರು ಹೈವೇನೇ ಅನಿಸಿಲ್ಲ, ಅಷ್ಟು ಟ್ರಾಫಿಕ್ ಇತ್ತು. ಸೀದಾ ದಾಬಸ್ಪೇಟೆಗೆ ಹೋಗೋವರೆಗೂ ಇದೇ ಥರ ಟ್ರಾಫಿಕ್ ಇತ್ತು. ನನಗೆ ಬೇಗ ಬೇಗ ಬರೋಕ್ಕೆ ಆಗಲಿಲ್ಲ. ದಾಬಸ್ಪೇಟೆ ದಾಟಿದ ಮೇಲೆ ರೋಡ್ ಖಾಲಿ ಆಯ್ತು ಅಂತ ಸೀದಾ ಚಚ್ಕೊಂಡು ಬಂದ್ಬಿಟ್ಟೆ. ಸ್ವಲ್ಪ ದೂರ ಹೋದ್ಮೇಲೆ ಯಾರೋ ಕಾರವ್ರು ಬ್ಯಾಗ್ ಲೂಸ್ ಆಗಿದೆ ಅಂತ ಹೇಳಿದ್ರು. ಆವಾಗ ಗೊತ್ತಾಯಿತು ಬ್ಯಾಗ್ ನಾನೇನು ಕರೆಕ್ಟಾಗಿ ಕಟ್ಟಿರಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಕಟ್ಕೊ ಬಂದ್ಬಿಟ್ಟೆ ಅಂತ. ನಿಲ್ಲಿಸಿ ನೋಡಿದ್ರೆ ಈ ಥರ ಆಗ್ಬಿಟ್ಟಿತ್ತು.
ವಾಶ್ ಔಟ್ ಆಗಿರೋದು ಇವಾಗ. ಪ್ಯಾಂಟ್ನ ಇಲ್ಲೇ ಟಕ್ಕಿನ್ ಮಾಡಿದ್ದೆ, ರೈನ್ ಪ್ಯಾಂಟ್. ಅಯ್ಯೋ, ಜಾಕೆಟು. ಓ ಶಿಟ್, ಜಾಕೆಟ್ ಬಿದೋಗಿದೆ. Shit man. Rain liner double ಇತ್ತು, ರೈನ್ ಆಕ್ಸು ಮತ್ತು ಟಾರ್ಕ್ ಮ್ಯಾಕ್ಸ್ ಎರಡೂ ತೊಗೊಬಂದಿದೆ, ಎರಡೂ ಬಿದ್ದೋಯ್ತು. ಶಾ. ಓ, ಆ್ಯಕ್ಚುಲಿ ಬೈಕರ್ಸ್ ಇದ್ದಾರೆ, ಅವ್ರನ್ನ ಕೇಳಿದೆ, ಒಂದು 3 ಕಿಲೋಮೀಟರ್ಸ್ ಹಿಂದೆ ಬಿದ್ದಿದೆ ಅಂತೆ. I have to get it now. Shit.
ನನ್ನ ಲಕ್ ಚೆನ್ನಾಗಿತ್ತು, ಅಲ್ಲೇ ಬಿದ್ದಿತ್ತದು.
ಯಾವುದು ಹತ್ತಿಲ್ಲ.
ರೈನಾಕ್ಸ್ ಮಾತ್ರ ಸಿಕ್ತು, ಟಾರ್ಕ್ ಮ್ಯಾಕ್ಸ್ ಸಿಕ್ಕಲಿಲ್ಲ. ಜೊತೆಲಿ ಎರಡು ಗ್ಲೌಸು ಕೂಡ ಬಿದ್ದೋಗಿತ್ತು, ಅದು ಕೂಡ ಸಿಕ್ತು.
1200 ರೂಪಾಯಿ. ಸೊ ಅಟ್ಲೀಸ್ಟ್ ಒಂದಾದರೂ ಸಿಕ್ಕಲ್ಲ. ಇಲ್ಲೊಬ್ರು ಬೈಕರ್ ಬರ್ತಿದ್ದಾರೆ, ಅವ್ರನ್ನ ಒಂದ್ಸಲ ಕೇಳೋಣ, ಹಿಂದೆ ಏನಾದ್ರು ಬಿದ್ದಿದ್ಯಾ.
ಬ್ರೋ, ಹಿಂದೆ ಏನಾದ್ರು ಜಾಕೆಟ್ ಬಿದ್ದಿದ್ಯಾ? ಹಿಂದೆ ಏನಾದ್ರು ಜಾಕೆಟ್ ಬಿದ್ದಿದ್ಯಾ? ಬ್ಲ್ಯಾಕ್ ಕಲರು ಬಿದ್ದಿರ್ಲಿಲ್ವಾ? Okay, thank you. ಹೌದು, ಪಾರ್ಕ್ ಮ್ಯಾಕ್ ಹೋಯ್ತು. ಮತ್ತೆ ಅದೇ ಜಾಗಕ್ಕೆ ಬಂದೆ. 5-10 ಕಿಲೋಮೀಟ್ರ್ ಆಯಿತು ಎರಡು ಸೈಡ್ ಹೋಗಿದ್ದು. ಕಳ್ಕೋಬೇಕು ಅಂತ ಇತ್ತು ಅನ್ಸುತ್ತೆ, ಅದಕ್ಕೆ ಅದು ಕಳೆದೋಯ್ತು. ಇದು ಸಿಗ್ಬೇಕಂತ ಇತ್ತು ಅನ್ಸುತ್ತೆ, ಸಿಕ್ತು. ಮೇ ಬಿ ಗಾಡಿ ಏನಾದ್ರು ಹತ್ತುತ್ತಾ ಅಂತ ಡೌಟು ನನಗೆ. ನಾನು ಏನೇನೊಂದು 2 ಕಿಲೋಮೀಟ್ರ್ ನಾನೇ ನಿಲ್ಸಿರ್ತಿದ್ದೆ ಚೈನ್ ಲೂಬ್ಗೆ, ಅವಾಗ ನೋಡ್ಕೊತಿದ್ದೆ. ಪುಣ್ಯ ಅವ್ರು ಕಾರವರೊಬ್ರು ಹೇಳಿದರು ಜಾಕೆಟ್ ಬೀಳ್ತಿದೆ ನೋಡಿ ಅಂತ. ನೋಡಿದ್ರೆ ಆಲ್ರೆಡಿ ಒಂದು ಬಿದ್ದೋಗಿದೆ. ಇದನ್ನು ಆ್ಯಕ್ಚುಲಿ ಕೇದಾರ್ನಾಥಕ್ಕೆ ತೊಗೊಂಡು ಹೋಗಿದ್ದೆ ಲಾಸ್ಟ್ ಇಯರ್ ಇದೇ ಟೈಮು. ಮೇ ಬಿ ಅದೇ ಲಕ್ಕಿಗೆ ಉಳಿದಿರ್ಬೇಕು ಅನ್ಸುತ್ತೆ. ಗ್ಲೌಸು ಸಿಕ್ತು. ಆ ಜಾಕೆಟು ಗಾಳಿಗೆ ಹಾರಿ ಹೋಗಿ ಬಿದ್ದಿರೋದನ್ನ ಯಾರಾದ್ರು ಎತ್ಕೊಂಡಿರ್ತಾರೆ, because main ರೋಡಲ್ಲೇ ಇದು ನೋಡಿದರೆ ಏನಾದ್ರು ಟಾರ್ಪಲ್ ಥರ ಕಾಣಿಸಿರುತ್ತೆ, ಅದಕ್ಕೆ ಬಿಟ್ಟಿರ್ತಾರೆ. ಪಾಪ ಬೈಕ್ ಅವ್ರು ಹೇಳಿಲ್ಲ ಅಂದರೆ ಇದನ್ನು ತರೋಕ್ಕೂ ಹೋಗ್ತಿರ್ಲಿಲ್ಲ ನಾನು, ಹಂಗೆ ಬಿಟ್ಬಿಟ್ಟು ಹೋಗ್ತಿರ್ತಿದ್ದೆ. ಪ್ಯಾಂಟ್ ಉಳ್ಕೊಂತು ಸದ್ಯ. ಓ ಶಿಟ್, ಆದರೂ ಬೇಜಾರಾಗ್ತಿದೆ, ಹೋಯ್ತಲ್ಲ. ಇವಾಗ ಊರಿಗೆ ಹೋದ್ರೆ ಅಲ್ಲೆಲ್ಲೂ ಸಿಕ್ಕು ಸಾಯಲ್ಲ, ಅದು ಏನು ಮಾಡೋದು ಗೊತ್ತಿಲ್ಲ. ಶಿಟ್. ನಮ್ಮಮ್ಮ ನೀಟಾಗಿ ಹೇಳಿದ್ರು, ಒಳಗಡೆ ಹಾಕೋ ಬಿದ್ಗಿದ್ದು ಹೋದತ್ತು ಅಂತ. ಸಿಕ್ಕಾಗಂತೇಳಿ ಮರ್ತ್ಬಿಟ್ಟು ಬಂದೆ, ಇಲ್ಲೇ ಇದ್ರೆ ಬೀಳಲ್ಲ ಬಿಡಮ್ಮ ಅಂತ. ಅದಕ್ಕೆ ಹೇಳೋದು, ದೊಡ್ಡವ್ರು ಹೇಳಿದ ಮಾತನ್ನ ಕೇಳಬೇಕು. ಬ್ಯಾಗ್ ಬೇರೆ ಲೂಸ್ ಆಗ್ತಿದೆ, ಅದನ್ನು ಕಟ್ಟಬೇಕು. ಅಜ್ಜಿ ಹೋ, ಇವಾಗ ರಿಯಲೈಸ್ ಆಗ್ತಿದೆ ನನಗೆ, ಬರೀ ರೈನ್ ಲೈನರ್ ಒಂದೇ ಬಿದ್ದಿಲ್ಲ ಗುರು, ಲೂಬು ಬಿದ್ದಿದೆ, ವಾಟರ್ ಬಾಟಲ್ ಬಿದ್ದಿದೆ. ಒಂಚೂರು ಫೀಲ್ ಆಗಿಲ್ಲ ನನಗೆ. ಹೋ, ರೈಡ್ ಇಷ್ಟು ವರ್ಷ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡಿದ್ದೆ.
ಕಾರ್ದಾಗಿ ತಪ್ಪಿಗೆ ಹೊಸ ತಗೊಳ್ಳೋದಾಯ್ತು. ಸರ್ ಸ್ಕ್ಯಾನರು?
ಕಾಫಿ ಬೇಕಾ ಸರ್?
ಇಲ್ಲ ಸರ್, ಇಲ್ಲ ಮೇಡಮ್, ಬೇಡ.
309 sir.
1000 ರೂಪಾಯಿ ಜಾಕೆಟು, 350 ರೂಪಾಯಿ ಲೂಬ್, ಎರಡು ವೇಸ್ಟ್. ನಾನು ಓದ್ಬೇಕಾದ್ರೆ 209 ಅಂತ ಓದಿದೆ, ನೋಡಿದ್ರೆ 309 ಇದೆ, ಮೋಟುಲೇ ಬಂದಿರೋದು. ಇದು ಚೆನ್ನಾಗಿದೆ, ಬಟ್ ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಇದು. ಇವಾಗ ಇದನ್ನು ಹೊಡೆಯೋದು ಇನ್ನೊಂದು ಟಾಸ್ಕು. ಡಬಲ್ ಸ್ಟ್ಯಾಂಡ್ ಬೇರೆ ಇಲ್ಲ ಗಾಡಿಗೆ, ಯಪ್ಪ. ಮಜಾ ಇದೆ. ಒಬ್ಬನೇ ಬಂದರೆ, ನಮ್ಮ ಅಣ್ಣನ ಕರ್ಕೊಬಂದಿದ್ರೆ ಚೈನ್ ಲೂಬರು ಹೊಡಿಯೋಕೆ ಈಸಿ ಆಗಿರೋದು. ಇವಾಗ ಟಾಸ್ಕ್ ಏನು ಅಂದರೆ, ಚೈನ್ ಇಲ್ಲಿ ಕಾಣುತ್ತೆ, ಹೋಯ್ತಾ ಹೊಡಿಬೇಕು. ಮಳೆ ಬೇರೆ ಬರೋಂಗಾಯ್ತು. ಸರಿ, ADVಲಿ ಎಲ್ಲ ಕೊಟ್ಟರು, ಡಬಲ್ ಸ್ಟ್ಯಾಂಡ್ ಕೊಟ್ಬಿಟ್ಟಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರೋದು. ಈಗ ಕಡ್ಡಿ ಇಲ್ಲ ಅಂದರೆ ಮತ್ತೆ ಹೊಡಿಯೋದು ಕಷ್ಟ ನನಗೆ. ಇವಾಗ ಎಲ್ಲಿಟ್ಕೊಳ್ಳೋದಪ್ಪ? ಕೈಗೆ ಹಾಕೋದ್ರೆ ಮತ್ತೆ 300 ರೂಪಾಯಿ ಡಮಾರ್. ಹಾಂ, ಅಂತೂ ಚಿತ್ರದುರ್ಗಕ್ಕೆ ಎಂಟರ್ ಆದೆ. ಇಲ್ಲಿಂದ ಫುಲ್ ಸೀನಿಕ್ ರೂಟ್ಸು, ವಿಂಡ್ ಮಿಲ್ಸ್ ಎಲ್ಲ ಕಾಣಿಸ್ತಿದೆ. ಇಲ್ಲಿಂದ ರೋಡೇ ಸೀನಿಕ್ಕು, ಬರೀ ವಿಂಡ್ ಮಿಲ್ ಅಲ್ಲ.
ಈ ಸಂಚಾರಿ ಅಲೆಗಳ ಕಥೆಯ ಕೇಳುವ. ಗುಡಿ ಗಡ ಗಡ ನುರೆದರೆ ಮರಿ ಹಾಡು, ಪಡು ಕಡಲಿನ ನವ ಬದುಗಡಿ ನಾಡು. ಕಿವಿಯೋಲೆ ಹಿಂಗಾರ ತೆಂಗು ಬಾಸಿಂಗ.
ಬರೀ ನೇರಳೆ ಹಣ್ಣು ಮಾತ್ರ ಇದೆ ಅವ್ರ ಹತ್ರ. ಮುಂದೆ ಹೋಗೋಣ.
ಇದು ಹಂಗೆ
ಏನೋ ಬೈಕ್ ಬಗ್ಗೆ ಡಿಸ್ಕಸ್ ಮಾಡ್ತಾರಲ್ಲ ಇವರು.
ಸರ್ ಗಾಡಿ
ಹಾಂ, 4 ಲಕ್ಷ.
4 ಲಕ್ಷ.
ಹಾಂ,
4 ಲಕ್ಷ.
ಪ್ಯಾರ್ಲೆ ಹಣ್ಣಾಗಿದೆಯಾ?
ಊರ್ಗಾಯಿ ತೀರಾ ಹಣ್ಣಾಗಿತ್ತಂದ್ರೆ ಹುಳ ಆಗುತ್ತೆ.
ಕೊಡಿ ಒಂದು. ಉಪ್ಪು ಖಾರ ಹಾಕ್ಕೊಡ್ತೀರಾ, ಹಾಗೆ ಕೊಡ್ತೀರಾ?
ಹಾಂ, ಉಪ್ಪು ಖಾರ ಹಾಕಿ ಕೊಡ್ತೀವಿ.
ಒಂದು ಕೊಡಿ ಅಣ್ಣ.
ಯಾವ್ದು ಬೇಕು ನಿಮಗೆ?
ಎಷ್ಟೊಂದು?
ಫೋಟೋ ತೆಗೆದಿದ್ರ?
ಇಲ್ಲ ಇಲ್ಲ ಹೇಳಿ.
ಹಾಂ, ತೆಗೆದ್ರಲ್ಲ, ತೆಗೆದ್ರಲ್ಲ ಫೋಟೋ ತೆಗೆದಿದ್ರ
ಹಾಂ, ರೆಕಾರ್ಡ್ ಆಗ್ತಿಲ್ಲ ಹೇಳಿ.
ಆಗ್ತಿದೆ.
ಹಾಂ
ಅಣ್ಣ, ಇದು ಕ್ಯಾಮ್ರಾನ ಇದು ಹಚ್ಚಿದ್ದು ಮುಂದೆ ಹೊಡ್ಸ.
ಹಾಂ, ಕ್ಯಾಮ್ರಾ ಗೊತ್ತು. ಹಾಂ,
ಕ್ಯಾಮ್ರಾನ ಬಾದ ಈಗ ಫೋಟೋ ತೆಗಿತಾರ.
ಹಾಂ, ಅಯ್ಯೋ,
ಅದು ನಮ್ಮ ಸೇಫ್ಟಿಗೆ ಹಾಕೊಳ್ಳೋದು.
ಕ್ಯಾಮ್ರಾನದ
ಅದು ನಮ್ಮ ಸೇಫ್ಟಿಗೆ ಹಾಕೊಳ್ಳೋದು.
ಅಂದ್ರೆ ಕ್ಯಾಮ್ರಾದಲ್ಲಿ ತೋರಿಸ್ತಿದ್ರಿ, ಕ್ಯಾಮ್ರಾದಲ್ಲಿ ತೋರಿಸ್ತಿದ್ದಿ ಎಲ್ಲ ಟಚ್ ಬರೋದು.
ಹಾಂ ಹಾಂ, ಹ್ಞೂ, ರೆಕಾರ್ಡ್ ಆಗ್ತಿದೆ.
ಮತ್ತು ನಂದು ಮಾಡಿ ಅಲ್ಲ ಬಾಗಲಿ ರೆಕಾರ್ಡ ಇನ್ಸ್ಟಾಗ್ರಾಮ್ಗೆ ಹಾಕಿದ್ರೆ ನಾನು ಐಡಿ ಹೇಳೋದು ಮತ್ತು ನಾವು ಸೀದಾ ಮಾಡ್ಕೊಂತ ಇಂಗ್ಲೀಷ್ ಬರಲ್ಲ. ಏನದು
ಹಾಂ,
ಏನದು ನೇಮ್?
Naiksstories.
Naiksstories ಹಾಕ್ತೀವಿ ಇನ್ಸ್ಟಾಗ್ರಾಮಲ್ಲಿ.
ನಿಂಗೆ ಹಾಕ್ಬೇಕಾ ಹಾಕ್ಬಾರ್ದಾ? ಹಾಂ, ಹಾಕ್ಬಾರ್ದು, ಹಾಕಲ್ಲ ಬಿಡು.
ಹಾಂ, ನಂದು ಹಾಕ್ರಿ.
ಹ್ಞೂ, ಆಯ್ತು, ಹಾಕ್ತೀನಿ. ನಿಮ್ಮ ಹೆಸ್ರೇನು?
ಫಯಾಜ್.
ಫಯಾಜ್ ಮಕಂದರ್.
ಹ್ಞೂ, ಸರಿ, ಹಾಕ್ತೀನಿ. ಇದ್ರಲ್ಲಿ ಬರುತ್ತೆ ನೋಡಿ, ನಾಯ್ಕ್ ಸ್ಟೋರೀಸಲ್ಲಿ. ಸರಿ, ಬರ್ತೀನಿ. ಇಲ್ಲೇ ನಿಲ್ಸ್ಬಿಟ್ಟು ಒಂದು ಹಲಸಿನಕಾಯಿ ಹಣ್ಣು ತಿಂದೆ. ಅಂಗಡಿ ಮಾರ ಹುಡ್ಗಂಗೆ ಫೋಟೋ ಹೊಸೈ ಅಂತೆ, ವೀಡಿಯೋನೇ ಹಾಕ್ಬಾರ್ದು ಅಂತ. ಹಾಕ್ಬೇಡ ಇನ್ಸ್ಟಾಗ್ರಾಮ್ಗೆ ಅಂತ ಬೇರೆ ಹಾಗೆ ಹೇಳ್ತಿದ್ದಾನೆ.
ಅಣ್ಣ, ಫುಲ್ ಟ್ಯಾಂಕು.
ಏನು?
ಫುಲ್ ಟ್ಯಾಂಕ್ ಮಾಡಿ.
ಆನ್ಲೈನ್ ಪೇಮೆಂಟ್ ರೀ?
ಹಾಂ, ಹೌದು. ಸಿಂಗಲ್ ಲಾಕ್ ಮಾಡಿ. ಎತ್ತಾಕತೆ ಎತ್ತಾಕತೆ.
ಸಿಂಗಲ್ ಐತೆ. ಸಿಂಗಲ್ ಐತನ್ರಿ ಅದು, ಇದು ಐತಲ್ಲ ರೀ.
ಹಾಂ.
ಆಫ್ ಆಕತ್ರಿ ಅದು.
ಹ್ಞೂ, ಸಾಕು ಬಿಡಿ.
ಸ್ವಲ್ಪ.
ಹಾಂ, 1177.
ಅಂಕಲ್ ನೋಡಿ ಮಧ್ಯ ರೋಡಲ್ಲಿ ನಿಲ್ಸ್ಕೊಂಬಿಟ್ರು ಬಂದ್ಬಿಟ್ಟು. ವಿಲೇಜ್ ಸೈಡೆಲ್ಲ ಹಿಂಗೇನೆ, ನಮ್ಮ ಸಿಟಿ ಥರ ಓಡಿಸಿ ಅಭ್ಯಾಸ ಇರಲ್ಲ, ಸೊ ಸ್ವಲ್ಪ ಗಾಬರಿ ಬೀಳ್ತಾರೆ. ಅವಾಗಿಂದ ಎಲ್ಲ ಥರ ರೋಡ್ಗಳನ್ನ ದಾಟ್ಕೊಬಂದ್ವಿ. ಇವಾಗ ನೋಡಿ ಮಣ್ಣು ರೋಡಲ್ಲಿ ಬರ್ತಾಯಿದ್ದೀವಿ. ಈ ಮಣ್ಣು ರೋಡಲ್ಲಿ ಗಾಡಿಗಳನ್ನ ಓಡಿಸೋದೇ ಒಂಥರ ಅಡ್ವೆಂಚರ್ ಆಗಿರುತ್ತೆ. ಅದಕ್ಕೆ ಹೇಳೋದು ಬೈಕ್ ರೈಡ್ಸ್ ಯಾವಾಗೂ ಸೂಪರ್ ಆಗಿರುತ್ತೆ, ಸೂಪರ್ ಫನ್ ಅಂತ.
ಯಪ್ಪಾ, ಧೂಳು ನೋಡಿ ಹೆಂಗೆ ಬರ್ತಾನೆ. ಇನ್ನೇನು ಊರಿಗೆ ಒಂದು 20 ಕಿಲೋಮೀಟ್ರ್ ಇದೆ ಅಷ್ಟೇ. ಇವಾಗ ಮಳೆ ಸ್ಟಾರ್ಟ್ ಆಯಿತು. ಬರೀ ಜಾಕೆಟ್ ಒಂದು ಹಾಕ್ಕೊತೀನಿ ಸಾಕು. ಮಳೆ ಏನು ಜೋರೇನಿಲ್ಲ. ಇದು ಬಂದು ಟೆಂಟು ಹಂಗೆ ಹಾಕೋಕ್ಕಾಗಲ್ಲ ಅಂತ ಬ್ಯಾಗ್ ಮಾಡಿದ್ದೆ ಅಷ್ಟೆ. ಹೊರಟೆ ಆಯಿತಾ? ವಾ, ಹೋಗೇ ಬಿಡ್ತು. ಇನ್ಮೇಲೆ ಅಡಿಕೆ ತೋಟ, ಗದ್ದೆ, ಹಸಿರು, ಹಾವು, ಕಪ್ಪೆ, ಜೊತೆಲಿ ಸ್ವಲ್ಪ ನೆಮ್ಮದಿ. ಮಳೆ ಜೋರೇ ಆಯಿತು. ಇನ್ನೊಂದು 10 ನಿಮಿಷ ಇದ್ರೆ ಮನೆಗೆ ಹೋಗ್ಬಿಡ್ತಿದ್ದೆ. ಇಲ್ಲಿಗೆ ಬಂದು ರೈನ್ ಕೋಟ್ ಹಾಕೋಬೇಕು ಅಂದ್ರೆ ಬೇಜಾರು. ಸರಿ ಸರಿ. ಅಯ್ಯೋ, ನಿಂತ್ಕೊಂತ ಹಿಂಗೆ ಮಾಡ್ತಿದ್ದೆ ಅವಾಗಿಂದನೇ ಅಷ್ಟೆ. ಗಾಡಿಯಿಂದ ಇಳಿತಿದ್ದಂಗೆ ಅದು ನಿಂತ್ಕೊಂತಿದೆ ನೋಡಿ. ಸ್ಲೋನೇ ಆಗೋದು. ಇಷ್ಟೊತ್ತವರೆಗೂ ಬರ್ತಿತ್ತು, ನಿಂತ್ಕೊಂಡೇ ಬಿಡ್ತು. ಹಿಂಸೆ ಕೊಡ್ತಾ ಇರಲ್ಲ, ಅದಕ್ಕಿರ್ಲಿ ಹಾಕ್ಕೊಂಡ್ಬಿಡ್ತೀನಿ. ಗಾಡಿ ಹತ್ತಿದೆ ಅನ್ಸುತ್ತೆ ಮೇ ಬಿ. ಅವಾಗ ರೈನ್ ಕೋಟ್ ಬಿದ್ದಿತ್ತಲ್ಲ ನೋಡಿ, ಇಲ್ಲಿ ಹೆಂಗಾಗ್ಬಿಟ್ಟಿದೆ. ಗಾಡಿ ಹತ್ತಿದೆ, ಜಿಪ್ ಮೇಲೆ ಹತ್ಬಿಟ್ಟಿದೆ.
ಜಿಪ್ ಹೋಗ್ಬಿಟ್ಟೈತೆ, ಜಿಪ್ ಹೋಗ್ಬಿಟ್ಟೈತೆ. ಸೊ ನಾನು ಹಾಕೊಳ್ಳೋಷ್ಟ್ರೊಳಗೆ ಮಳೆನೇ ನಿಂತೋಯ್ತು. ಹಂಗೆ ಹಿಡ್ಕೊಂಡು ಹೋಗ್ತೀನಿ ಸಾಕು. ನಮ್ಮೂರಲ್ಲಿ ಆಲ್ರೆಡಿ ತುಂಬಾನೇ ಮಳೆ ಸ್ಟಾರ್ಟ್ ಆಗಿದೆ ಅನ್ಸುತ್ತೆ ನೋಡಿ, ಫುಲ್ ಎಲ್ಲ ಫುಲ್.
ಹೇಗಿದೆ ನಮ್ಮೂರ್ ಗಾಳಿ ಸ್ಮೆಲ್?
ಊರ ದೇವಸ್ಥಾನ ಕೋಟೆ ಹನುಮಂತ ಅಂತ ಹೆಸರು. ಅಬ್ಬಾ, ಇದೆ ನಮ್ಮ ಮನೆ, ಹಂಚಿನ ಮನೆ, ಹಳೆ ಮನೆ, ಹೊಗೆ ತುಂಬೋ ಮನೆ, ಪಕ್ಕ ಹಳ್ಳಿ ಸ್ಟೈಲ್ ಮನೆ. ಸರ್ಗಲ್ ಅಂತೀವಿ ನಾವು ಇದಕ್ಕೆ ಗೇಟ್ನ. ಹೌದಾ? ರೈಡ್ ಮುಗೀತು. ನೆಕ್ಸ್ಟು ಹತ್ರ ಮಾತ್ರ ಓಡಾಡಿರೋ ಕ್ಲಿಪ್ಸ್ ಹಾಕ್ತೀನಿ ಅಷ್ಟೇ.